ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಬಹುಳ ಏಕಾದಶಿ. ಇದನ್ನು ಸರ್ವೇಷಾಂ ಏಕಾದಶಿ ಅಂತಾರೆ. ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ. ನೋಡಿ, ಈ ದಿನ ವಿಶೇಷ ಏನಪ್ಪ ಅಂದರೆ ಕುಂಭ ಸಂಕ್ರಮಣ. ಸೂರ್ಯನು ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಇದನ್ನು ಒಂದು ಶುಭ ಏನೋ ಪರ್ವಕಾಲ ಅಂತ ಕರಿತೀವಿ. ಈ ದಿನ ತರ್ಪಣ ಸಿದ್ಧಾಂತ ಇರ್ತದೆ. ಯಾವತ್ತು ಸಂಕ್ರಮಣ ಇರ್ತದೆ, ಅದು ರವಿ ಸಂಕ್ರಮಣ ಇರ್ತದೆ. ಅವತ್ತು ಪಿತೃಗಳಿಗೆ ತರ್ಪಣ ಕೊಡ್ತಕ್ಕಂಥ ಪದ್ಧತಿ ಹಲವರಲ್ಲಿ ಇರ್ತಕ್ಕಂಥದ್ದು. ಇನ್ನು ಪಂಚಾಂಗಕ್ಕೆ ಬಂದಾಗ ವಾರ ಶುಕ್ರವಾರ, ತಿಥಿ ಏಕಾದಶಿ, ಹಗಲು ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ನಕ್ಷತ್ರ ಮೂಲ ನಕ್ಷತ್ರ, ಹಗಲು ಮೂರು ಗಂಟೆ ಮೂವತ್ತಾರು ನಿಮಿಷದವರೆಗೂ ಯೋಗ ವಜ್ರ ಕರಣ ಬಲವ. ನೋಡಿ, ಈಗ ಸ್ವಲ್ಪ ವಿಶದವಾಗಿ ತಿಳಿಸ್ತೇನೆ. ಸೂರ್ಯನ ಒಂದು ಸ್ಥಾನ ಪಲ್ಲಟದಿಂದ, ಪಕ್ಷಾಂತರದಿಂದ ಎಲ್ಲರಿಗೂ ಸಹ ಗ್ರಹಗತಿಗಳಲ್ಲಿ ಬದಲಾವಣೆ ಆಗ್ತದೆ. ಮೇಷರಾಶಿಯವರಿಗೆ ಏನಪ್ಪ ಆಗ್ತಕ್ಕಂತಂದರೆ ಅಭಿವೃದ್ಧಿ, ಅವರಿಗೆ ಕೆಲಸ ಕಾರ್ಯಗಳ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಉತ್ತಮ ಹಣಕಾಸಿನ ಒಳಹರಿವಿರ್ತಕ್ಕಂಥದ್ದು, ಖರ್ಚು ವೆಚ್ಚಗಳು ಅಧಿಕವಾಗ್ತಕ್ಕಂಥದ್ದು, ಕುರಿ ಕೋಳಿ ಜೇನು ಸಾಕಾಣಿಕೆ ಮಾಡ್ತಕ್ಕಂಥವ್ರು, ಅಣಬೆ ಬೇಸಾಯ ಮಾಡ್ತಕ್ಕಂಥದ್ದು ಶುಭಕರವಾಗಿರ್ತಕ್ಕಂಥದ್ದು, ಕೃಷಿ ಉತ್ಪನ್ನಗಳು ಮಾರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ವಿಷ್ಣು ಸಹಸ್ರನಾಮವನ್ನು ಆಲಿಸಿ ನೀವು, ನಿಮಗೆ ಬರೋಂಗಿದ್ರೆ ಓದಿ, ಬಾಯಿ ಕಂಠಸ್ಥವಾಗಿದ್ದರೆ ಹೇಳಿ, ಇಲ್ದಿದ್ರೆ ಆ ಸ್ವರವನ್ನು ಕಿವಿ ಮೂಲಕ ಆಲಿಸಿದರೆ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ವೃಷಭ ರಾಶಿಯವರೆಗೆ ಬಂದಾಗ ಹತ್ತನೇ ಸ್ಥಾನದಲ್ಲಿ ಅವರಿಗೆ ರವಿ ಇರ್ತಕ್ಕಂಥದ್ದು, ಧನಲಾಭ, ದೂರದ ಪ್ರಯಾಣದಿಂದ ಶುಭ, ನೌಕರರಿಗೆ ರೈತರಿಗೆ ಕೆಲಸದ ಒತ್ತಡ, ಕುಶಲಕರ್ಮಿಗಳಿಗೆ ಲಾಭ, ತೆಂಗು ಅಡಿಕೆ ರಬ್ಬರ್ ಬೆಳೆಗಾರರಿಗೆ ಶುಭದಾಯಕವಾದ ದಿನ. ನೇಕಾರ, ಕಮ್ಮಾರ, ಚಿನಿವಾರ, ಕುಂಬಾರ ಯಾರೋ ಈ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ನಾರಾಯಣ ನಾಮ ಸ್ಮರಣೆ ಮಾಡಿ ನೀವು ಓಂ ನಮೋ ನಾರಾಯಣಾಯ ನಮಃ ಅಂದ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗ್ತಕ್ಕಂಥದ್ದು. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ನೋಡಿ, ಮಿಥುನ ರಾಶಿಗೆ ಬಂದಾಗ ಈ ಸೂರ್ಯನ ಎಂಟರಿಂದ ಒಂಬತ್ತಕ್ಕೆ ಬಂದ್ಬಿಟ್ಟ, ಒಂಬತ್ತನೇ ಸ್ಥಾನದಲ್ಲಿರ್ತಾನೆ. ಭಯಕಾರಕ, ಏನೋ ಒಂಥರ ಭಯ, ಮಾನಸಿಕವಾಗಿ ಭಯ ಬರ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗೆ ಇರ್ತಕ್ಕಂಥದ್ದು. ಯಾರು ಆ ಸೂರ್ಯನ ಚಲನೆಯಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಪಕ್ಷಾಂತರ ಆಗೋವರೆಗೂ ಸೂರ್ಯ ಇನ್ನೊಂದು ಚಲನೆ, ಇನ್ನೊಂದು ಸಂಕ್ರಮಣ ಬರೋವರೆಗೂ ಸ್ವಲ್ಪ ಭಯ ಭಯಭೀತರಾಗಿರ್ತೀರಿ ನೀವು, ಮುಟ್ಟಕ್ಕೂ ಭಯ ಬೀಳ್ತೀರಿ. ಸರ್ಕಾರಿ ನೌಕರರಿಗೆ ದಿನ ಅಧಿಕವಾದ ಕೆಲಸದ ಒತ್ತಡ, ಕಿರಿಕಿರಿ, ಸಮಾಜ ಸೇವಕರಿಗೆ ಶುಭ, ವಕೀಲ ಪತ್ರ ಬರಹರಿಗೆ ಲಾಭ.
ಬುಕ್ಸು ಸ್ಟೇಷನರೀಸು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು. ಸೂರ್ಯ ಭಗವಾನನನ್ನು ಧ್ಯಾನಿಸಿ ನಿಮಗೆ ಒಳ್ಳೆಯದಾಗ್ತಕ್ಕಂಥದ್ದು. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಅಷ್ಟಮ ಸ್ಥಾನ, ಶರೀರ ಪೀಡೆ ಅಂತೆ. ಅಷ್ಟಮ ಸ್ಥಾನದಲ್ಲಿ ಸೂರ್ಯನಿದ್ರೆ ಶರೀರ ಪೀಡೆ. ಇನ್ನು ದಿನಭವಿಷ್ಯಕ್ಕೆ ಬಂದಾಗ ಆಹಾರ ತಯಾರಕರಿಗೆ ಶುಭ, ಸಿದ್ಧಪಡಿಸಿರ್ತಕ್ಕಂಥ ಆಹಾರ ವಸ್ತುಗಳನ್ನು ಮಾರಾಟ ಮಾಡ್ತಕ್ಕಂಥವ್ರಿಗೆ ಲಾಭ, ಕಲಾವಿದರು ಕ್ರೀಡಾಪಟುಗಳಿಗೆ ಗೌರವ, ರೈತರಿಗೆ ಮಿಶ್ರ ಫಲ. ಈ bakery, hotels, condiments, sweet stalls ಹಾಕಿರೋರಿಗೆ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು. ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಓದಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲ ಅದೃಷ್ಟ ಬಣ್ಣ. ಮುಂದಕ್ಕೆ ಸಿಂಹರಾಶಿಗೆ ಸಪ್ತಮಂ, ಸೂರ್ಯನು ಏಳನೇ ಸ್ಥಾನದಲ್ಲಿರ್ತಕ್ಕಂತಹದ್ದು. ಸ್ಥಾನ ಚಲನೆ, ಒಂದು ಕಡೆ ಇರಲ್ಲ ಇವರು. ಈ ಒಂದು ತಿಂಗಳು ಇನ್ನೊಂದು ಸಂಕ್ರಮಣ ಬರೋವರೆಗೂ ಸ್ಥಾನ ಚಲನೆ ಇರ್ತಕ್ಕಂಥದ್ದು. ಇನ್ನು ಈ ಒಂದು ದಿನ ದಿನಕ್ಕೆ ಬಂದಾಗ ಸರ್ಕಾರಿ ನೌಕರರಿಗೆ ಸ್ಥಾನಚಲನೆ ಭೀತಿ, ಕಾರ್ಮಿಕರಿಗೆ ಕೆಲಸದಲ್ಲಿ ವ್ಯತ್ಯಯ, ಅಲ್ಪ ಲಾಭ, ಪ್ಲಾಂಟೇಶನ್ ಮಾಲೀಕರಿಗೆ ನೌಕರರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಜನರಲ್ಸ್ ಮೆಡಿಕಲ್ ಮೆಡಿಸಿನ್ಸ್ ಮಾಡ್ತಕ್ಕಂಥವ್ರಿಗೆ ಈ ದಿನ ಮೆಡಿಕಲ್ ಸ್ಟೋರ್ಸ್ ಇರ್ತದಲ್ಲ, ಮೆಡಿಕಲ್ಸ್ ಆ್ಯಂಡ್ ಜನರಲ್ಸ್ ಅಂತ ಬೋರ್ಡ್ ಹಾಕಿರ್ತಾರೆ ನೋಡಿ, ಅವರಿಗೆ ಒಳ್ಳೆ ವ್ಯಾಪಾರ ಆಗ್ತಕ್ಕಂಥದ್ದು. ಭಗವಾನ್ ಸೂರ್ಯನಾರಾಯಣನ ಧ್ಯಾನ ಮಾಡಿ. ಎಂಟು ಸಂಖ್ಯೆ, ಈಶಾನ ದೃಷ್ಟಿ ದಿಕ್ಕು, ಕಂದು ಬಣ್ಣ ಅದೃಷ್ಟ ಬಣ್ಣ. ಇನ್ನು ಕನ್ಯಾ ರಾಶಿಗೆ ಬಂದಾಗ ಆರನೇ ಸ್ಥಾನಕ್ಕೆ ಕನ್ಯಾ ರಾಶಿಯವರಿಗೆ ಸೂರ್ಯನ ಬರ್ತಾನೆ, ಅಂದರೆ ಐದರಿಂದ ಆರಕ್ಕೆ ಬರ್ತಾ ಇದ್ದಾನೆ ನೋಡಿ. ಇವರಿಗೆ ದ್ರವ್ಯ ಲಾಭ, ಧನಲಾಭ ಬೇರೆ, ದ್ರವ್ಯ ಲಾಭ ಬೇರೆ. ಉತ್ತಮ ಹಣಕಾಸಿನ ಒಳಹರಿವು ದಿನಭವಿಷ್ಯಕ್ಕೆ ಬಂದಾಗ ಸರ್ಕಾರಿ ನೌಕರರಿಗೆ ಶುಭ. ಈ ಮಾವು ಗೇರು ಬೀಜ ವ್ಯವಸಾಯದಲ್ಲಿ ಪ್ರಗತಿ, ಆರೋಗ್ಯ ಸಹಾಯಕರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಹೈನುಗಾರಿಕೆಯಲ್ಲಿ ಲಾಭವಾಗಿರ್ತಕ್ಕಂಥದ್ದು. ಹಾಲಿನ ಉತ್ಪನ್ನಗಳು ಮಾರೋರಿಗೆ ಒಳ್ಳೆಯ ಲಾಭ. ಈ ದಿನ ಈ ಕನ್ಯಾ ರಾಶಿಯವರು ಏನಪ್ಪ ಮಾಡಬೇಕಂದ್ರೆ ಪಿತೃದೇವತೆಗಳನ್ನು ಸ್ಮರಿಸಬೇಕು. ತಾತ ಮುತ್ತಾತ ಅಪ್ಪ ತಾಯಿ ತಂದೆ ತಂದೆ ಅಜ್ಜಿ ಮುತ್ತಜ್ಜಿ ಇವರು ಪಿತೃದೇವತೆಗಳ ಧ್ಯಾನ ಮಾಡೋರು ನಮಸ್ಕಾರ ಮಾಡಿಕೊಂಡ್ರೆ ಈ ಸಂಕ್ರಮಣ ಕಾಲದಲ್ಲಿ ಶುಭವಾಗ್ತದೆ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಬರ್ತಾನೆ ಯಾರು? ಈ ಸೂರ್ಯನು ಪಲ್ಲಟದಿಂದ. ರೋಗ ಭಯ, ಏನಾದರೂ ಕಾಯಿಲೆ ಬರ್ತಾ ಇದ್ರೆ ಅಂತ ಭಯ ಬರೋದಿಲ್ಲ ಆ್ಯಕ್ಚುಲಿ ಭಯ. ವೃತ್ತಿಪರರಿಗೆ ಶುಭ, ವಿದೇಶದಿಂದ ಶುಭ ಸುದ್ದಿ. ಈ ರೇಷ್ಮೆ ಜೇನು ಬೆಳೆಗಾರರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ನೇಕಾರರಿಗೆ ಕೆಲಸದ ಕ್ಷೇತ್ರದಲ್ಲಿ ಪ್ರಗತಿ ಇರ್ತಕ್ಕಂಥದ್ದು. ದರ್ಜಿಗಳಿಗೆ, ವಸ್ತ್ರ ವಿನ್ಯಾಸಕರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಈ ಟೈಲರ್ಸು, ಎಲೆಕ್ಟ್ರಾನಿಕ್ ಸಾಮಾನುಗಳನ್ನ ರಿಪೇರಿ ಮಾಡ್ತಕ್ಕಂಥವ್ರು, ಈ ಪ್ಲಂಬರ್ಗಳು, ಇವರಿಗೆಲ್ಲ ಇವತ್ತು ಶುಭಕರವಾಗಿರ್ತಕ್ಕಂಥ ದಿನ. ನವಗ್ರಹ ಧಾನ್ಯವನ್ನು ದಾನ ಮಾಡಿ, ಅಂದರೆ ನವಧಾನ್ಯಗಳನ್ನ ತೆಗೆದುಕೊಂಡು ಹೋಗಿ ಯಾರಾದರೂ ಒಬ್ಬರಿಗೆ ದಾನ ಕೊಡಿ, ಅದರಿಂದ ನಿಮ್ಗೆ ಒಳ್ಳೇದಾಗ್ತಕ್ಕಂಥದ್ದು. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ನಾಲ್ಕನೇ ಸ್ಥಾನದಲ್ಲಿ ಸೂರ್ಯನೋ, ಶತ್ರು ಭಯ.
ಇದ್ದಕ್ಕಿದ್ದಂಗೆ ಶತ್ರುಗಳು ಕ್ರಿಯೇಟ್ ಆಗ್ತಾರೆ ಈ ತಿಂಗಳಲ್ಲಿ ನಿಮಗೆ. ಅವರಿಂದ ಸ್ವಲ್ಪ ಭಯ ಇರ್ತದೆ, ಏನೂ ಆಗೋದಿಲ್ಲ. ಕಾರ್ಯಗಳಲ್ಲಿ ಹಿನ್ನಡೆ, ಆದಾಯದಲ್ಲಿ ವ್ಯತ್ಯಯ, ಏನೋ ಕುಶಲಕರ್ಮಿಕರಿಗೆ, ವೃತ್ತಿಪರರಿಗೆ ಮಂದ ಪ್ರಗತಿ, ವಿದ್ಯಾರ್ಥಿಗಳಿಗೆ ಶುಭ, ರೈತರಿಗೆ ನೀರಸವಾಗಿರ್ತಕ್ಕಂಥ ಫಲ. ನೀವು ಸಹ ಸೂರ್ಯ ಭಗವಾನನ ಧ್ಯಾನ ಮಾಡಿ. ಹೋಟೆಲ್ಲು, ಟೀ ಸ್ಟಾಲು, ಕಾಂಡಿಮೆಂಟ್ಸ್ ಇರ್ತಕ್ಕಂಥವ್ರಿಗೆ ಇದನ್ನು ಒಳ್ಳೆ ವ್ಯಾಪಾರ ಆಗ್ತಕ್ಕಂಥದ್ದು. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ದೃಷ್ಟಿ ದಿಕ್ಕು, ನೀಲ ದೃಷ್ಟಿ ಬಣ್ಣ. ಅಲ್ಲಿಂದ ಮುಂದಕ್ಕೆ ಧನುಸ್ಸು ರಾಶಿಗೆ ಬಂದಾಗ ಸೂರ್ಯನು ಮೂರನೇ ಸ್ಥಾನದೊಳಗೆ ಬರ್ತಾನೆ. ಏನು ಪಕ್ಷಚಾರದಿಂದ ಶುಭ. ಮೂರನೇ ಸ್ಥಾನದಲ್ಲಿ ಸೂರ್ಯನು ಶುಭಕರನಾಗಿರ್ತಾನೆ. ನಿಮಗೆ ಸೂರ್ಯಂ ಶೌರ್ಯ ಮತೇಂದ್ರಚ ಪದವಿ ಅಂತ ಹೇಳ್ತೇವೆ ನಾವು. ಸೂರ್ಯನು ಶೌರ್ಯ ಧೈರ್ಯ ಕೊಡ್ತಾನೆ ಧನುಸ್ಸು ರಾಶಿಯವರಿಗೆ ಈ ತಿಂಗಳು. ಬಂಧು ಮಿತ್ರರ ಮಿಲನ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಿಕೆ, ಕಲೆಗಾರರಿಗೆ ಬಹಳ ಸಂತೋಷಕರವಾಗಿರ್ತಕ್ಕಂಥ ದಿನ, ಕೃಷಿ ಕಾರ್ಮಿಕರಿಗೆ ಶುಭ ದಿನ. ಎಲ್ಲ ರೀತಿಯ ವೈದ್ಯರಿಗೆ, ಅವ್ರು ಯಾವುದೇ ವೈದ್ಯರಾಗಿರ್ಬೋದು, ಅವರಿಗೆ ಒಳ್ಳೆಯ ಪ್ರಾಕ್ಟೀಸ್ ಆಗ್ತಕ್ಕಂಥದ್ದು. ನೀವು ನಿಮ್ಮ ಕುಲದೇವತೆಯನ್ನು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಮತ್ತೆ ಎರಡನೇ ಸ್ಥಾನಕ್ಕೆ ಬರ್ತಾನೆ ಯಾರು? ಸೂರ್ಯನು. ಈ ಸಂಕ್ರಮಣದಿಂದ ವ್ಯಾಕುಲತೆ ಅಂದರೆ ಸೂರ್ಯನು ಎರಡನೇ ಸ್ಥಾನಕ್ಕೆ ಬರೋದ್ರಿಂದ ನಿಮಗೆ ವ್ಯಾಕುಲತೆ ಉಂಟಾಗ್ತದೆ. ಇನ್ನುಳಿದಂಗೆ ದಿನ ಭವಿಷ್ಯ ಬಂದು ಆದಾಯ ಮೂಲಗಳಲ್ಲಿ ಕೊರತೆ, ಆರೋಗ್ಯದಲ್ಲಿ ಚೇತರಿಕೆ, ರಾಗಿ, ಭತ್ತ, ಕಬ್ಬು, ನೀರಾವರಿ ಬೆಳೆಗಾರರಿಗೆ ಶುಭ, ದಲ್ಲಾಳಿಗಳಿಗೆ, ಯಾವುದೇ ದಲ್ಲಾಳಿ, ದನಗಳ ದಲ್ಲಾಳಿ ಆಗ್ಬೋದು, ಧಾನ್ಯ ದಲ್ಲಾಳಿ, ಭೂ ದಲ್ಲಾಳಿ, ಅವರಿಗೆಲ್ಲ ಶುಭಕರವಾಗಿರ್ತಕ್ಕಂಥ ಮೀಡಿಯೇಟರ್ಸ್ ಅಂತೆಲ್ಲ ಅವರಿಗೆಲ್ಲ ಒಳ್ಳೆಯ ದಿನ. ಹೂವು ಹಣ್ಣು ಮಾರ್ತಕ್ಕಂಥವ್ರಿಗೆ ಲಾಭ. ಮಾತಾಪಿತೃಗಳನ್ನು ಸ್ಮರಿಸಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ. ಅದೇ ರೀತಿಯಲ್ಲಿ ಕುಂಭರಾಶಿಗೆ ಬಂದಾಗ ರಾಶಿಯಲ್ಲಿ ಸೂರ್ಯನು, ಇನ್ನು ನಾಲ್ಕು ಜನ ಇರ್ತಾರೆ. ಅಷ್ಟರಲ್ಲಿ ಶುಕ್ರನ ಅಲ್ಲೇ ಇದ್ದಾನೆ, ಎಲ್ಲರೂ ಅಲ್ಲೇ ಇದ್ದಾರೆ, ಚಂದ್ರನು ಅಲ್ಲೇ ಇದ್ದಾನೆ. ಏನೋ ಈ ವ್ಯಾಧಿ, ಇದರಿಂದ ಏನಾಗ್ತದೆ, ವ್ಯಾಧಿ ವ್ಯಾಧಿ ಭಯ ಆಗ್ತಕ್ಕಂಥದ್ದು. ವೃತ್ತಿಪರ ವ್ಯಾಪಾರಗಳಿಗೆ ಬೇಡಿಕೆ, ವ್ಯವಸಾಯದಲ್ಲಿ ಮಿಶ್ರಫಲ, ರೇಷ್ಮೆ ಜೇನು, ಅಣಬೆ, ದ್ರಾಕ್ಷಿ ಬೆಳೆಗಾರರಿಗೆ ಶುಭಕರವಾಗಿರ್ತಕ್ಕಂಥದ್ದು, ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳಿಗೆ ಲಾಭ. ಸೂರ್ಯ ಭಗವಾನರ ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿ ಅದೃಷ್ಟ ಬಣ್ಣ. ಮೀನರಾಶಿಗೆ ದ್ವಾದಶ ಸ್ಥಾನದಲ್ಲಿ ಧನವ್ಯಯ ವ್ಯಯ ಈ ತಿಂಗಳಲ್ಲಿ, ಹಣಕಾಸು ಹೊಂದಿಸುವಲ್ಲಿ ಗೊಂದಲ ನಿವಾರಣೆ, ಆದಾಯದಲ್ಲಿ ಪ್ರಗತಿ, ಸಾಮಾನ್ಯ ಲಾಭ, ಹೂವಿನ ಬೆಳೆಗಾರರಿಗೆ ಶುಭ, ಹೂವು ಹಣ್ಣು ತರಕಾರಿ ಮಾಡೋರಿಗೆ ಲಾಭ. ಭಗವಾನ್ ಸೂರ್ಯ ಭಗವಾನನ ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ವಾಯು ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಆತ್ಮರೇ, ಇದು ಈ ದಿನ ಸಂಕ್ರಮಣ ಕಾಲದಲ್ಲಿ ಹೇಳಿರ್ತಕ್ಕಂಥ ದಿನ ಭವಿಷ್ಯ. ನಿಮಗೆಲ್ಲರಿಗೂ ಆ ಸೂರ್ಯ ಭಗವಾನನು ಧೈರ್ಯ ಮತ್ತು ಶೌರ್ಯವನ್ನು ಕೊಡಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ದಿನದ ದಿನ ಭವಿಷ್ಯ ಮುಗಿಸ್ತಾ ಇದ್ದೇವೆ. ಆದ್ಮೇಲೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮಗಿರ್ತಕ್ಕಂಥ ಅನುಮಾನಗಳನ್ನು ಕಾಮೆಂಟಲ್ಲಿ ತಿಳಿಸಿ, ಅದಕ್ಕೆ ಸೂಕ್ತ ಪರಿಹಾರ ಕೊಡ್ತೀವಿ ಅಂತೇಳಿ ಈ ದಿನದ ಕಾರ್ಯಕ್ರಮ ಮುಗಿಸ್ತೀವಿ.